ಶಿವಕುಮಾರ್ ಸ್ವಾಮೀಜಿಯವರ ಪಡೆದವರಿಗೆ ನನ್ನ ಭಕ್ತಿಪೂರ್ವಕ ಅಣುಮನದ ನಮನಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ರೋಣದ ಶ್ರೀಗಳ ಪಾದಾರವಿಂದಕ್ಕೂ ಕೂಡ ನನ್ನ ಮನದ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿ ಉದ್ಘಾಟನೆ ಮಾಡಿರುವಂತ ನನ್ನ ಪತಿಯವರು, ಹುನಗುಂದ ಶಾಸಕರು, ವೀರಶೈವ ಕಾಲ ತಮ್ಮನ್ನೆಲ್ಲ ರಂಜಿಸಿರುವಂತ ರವಿ ಬಸ್ರೂರವರೇ, ರಾಜು ಕಿನ್ನಾಳ್ ಅವರೇ, ವೀರಣ್ಣ ಸೋದರರಾದಂಥ ಈರಣ್ಣ ಅವರೇ, ನಮ್ಮ ಘನಶ್ಯಾಮ್ ಮಾಳ್ವಿಯನವರೇ, ಹಾಗೂ ವೇದಿಕೆ ಮೇಲಿರುವಂತಹ ಸಮಯ ಬಹಳ ಆಗುತ್ತೆ, ಎಲ್ಲರ ಹೆಸರು ತಗೊಂಡ್ರು ಕ್ಷಮೆ ಇರಲಿ ಅಂತ ಕೇಳ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರತಿ ವರ್ಷನೂ ಚಾಚು ತಪ್ಪದಲೆ ಸಂಜೆ ಐದು ಗಂಟೆ ರಥೋತ್ಸವದಿಂದ ಹಿಡಿದು ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಈ ಮಠದ ಸದ್ಭಕ್ತರಾಗಿ, ಸಿದ್ದಪ್ಪಜ್ಜನ ಸದ್ಭಕ್ತರಾಗಿ ಎಲ್ಲರಿಗೂ ಆಶೀರ್ವಾದ ಮಾಡ್ತೀನಿ, ನನಗೆ ಆಶೀರ್ವಾದ ಮಾಡಲ್ಲ ಅಂತೇಳಿ ಇವತ್ತು ಅವ್ರು ಅದಕ್ಕೆ ಹೇಳ್ತಾ ಇದ್ರು ಆಗ್ಲೇ, ನಿನಗೆ ಮುಂದೆ ಅಂತ ಹೇಳಿ ಆಶೀರ್ವಾದ ಅಂತ. ನನಗೆ ಚಿಂತೆ ಇಲ್ಲ, ನಾನು ಎಲ್ಲದಕ್ಕೂ ಖುಷಿನೇ. ನನಗೆ ಜನ ಇದ್ರೆ ಸಾಕು, ನನಗೆ ಅಧಿಕಾರ ಪದವಿ ಗಿದವಿ ಅದು ಆಮೇಲೆ. ಜನ ನೀವು ತೋರಿಸುವಂತ ಪ್ರೀತಿ ಬಹಳ ಮುಖ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವಾಗ್ಲೂ ಅಧಿಕಾರ ಐದು ವರ್ಷ ಇರ್ಬೋದು, ಜನರು ತೋರಿಸುವಂತ ಪ್ರೀತಿ ಸಾಯೋವರೆಗೂ ಶಾಶ್ವತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದು ಗಳಿಸಿದೀವಲ್ಲ, ಅದು ನಾವು ನಿಮ್ಮೆಲ್ಲರಿಗೂ ಇಲ್ಲಿಂದಾನೆ ಹಣೆ ಮಾಡೋದು ನನ್ನ ನಮನಗಳನ್ನ ಸಲ್ಲಿಸ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಸದಾ ಇದೇ ರೀತಿ ಜೊತೆಗೆ ಇವತ್ತೇನು ಕಷ್ಟಗಳು ಎಲ್ಲ ಮನುಷ್ಯರಿಗೂ ಬರುತ್ತೆ, ಆದ್ರೆ ಇರೋ ಒಂದ್ ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕು. ಆಯ್ತು, ನೀವು ಕಷ್ಟ ಪಡ್ತಿರೋ, ಅಳ್ತಿರೋ, ದುಃಖದಲ್ಲಿ ಇರ್ತಿರೋ, ಒಂದೇ ದಿವಸ ಇರ್ಬೇಕದು. ಅದನ್ನ ಮತ್ತೆ ಹೇಳ್ಕೊಂಡು ಹೋಗಿ ವರ್ಷಾಂಗಟ್ಲೆ ಮಾಡ್ಕೋಬಾರ್ದು. ಇರೋವಂತ ಒಂದ್ ಜೀವನವನ್ನ ಸಾರ್ಥಕತೆ ಮಾಡ್ಕೊಂಡು ನೀವು ಸಾಧಿಸುವಂತ.